Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ರವಿ ಶ್ರುತಿ ಇಬ್ಬರು ಮನೆಗೆ ಬಂದಿದ್ದಾರೆ ಅಂತ ಹೇಳಿ ತುಂಬ ಖುಷಿಯಾಗಿ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಬೇಕು ಅಂತ ಹೇಳಿ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಇದು ನಮ್ಮ ಹೊಸ ವರ್ಷ ಅಲ್ಲ, ನಮಗೆ ಬರೋದು ಯುಗಾದಿ ಹಬ್ಬಕ್ಕೆ ತಾನೇ ಅಂತ ಹೇಳಿ ರಂಗನಾಥ್ ಅವರು ಹೇಳ್ತಾ ಇರ್ತಾರೆ. ಪರವಾಗಿಲ್ಲ, ನಾವು ಸೆಲೆಬ್ರೇಟ್ ಮಾಡಿದ್ರೆ ಆಯಿತು, ಅದರಲ್ಲಿ ಏನಿದೆ ಅಂತ ಹೇಳಿ ಎಲ್ಲರೂ ತುಂಬ ಖುಷಿಯಿಂದ ಡ್ಯಾನ್ಸ್ ಮಾಡಿಕೊಂಡು ಈ ಕಡೆ ಕೇಕ್ ಕಟ್ ಮಾಡ್ತಾ ಸೆಲೆಬ್ರೇಟ್ ಮಾಡ್ತಾ ಇರ್ತಾರೆ. ರವಿ ಶ್ರುತಿನ ನೋಡಿ ಹೋಗಬೇಕು ಅಂತ ಹೇಳಿ ಶ್ರುತಿಯವ್ರ ತಾಯಿ ಬಂದಾಗ, ಓ ಬೀಗ್ರೆ ಬನ್ನಿ ಬನ್ನಿ ಒಳಗಡೆ ಹೋಗೋಣ ಅಂತ ಹೇಳಿ ಶಾಂತಿಯವರು ಅವರನ್ನು ಕರೆದುಕೊಂಡು ಒಳಗಡೆ ಬರ್ತಾರೆ. ನೋಡಿ, ಹೇಳ್ದೆ ಕೇಳದೆ ಬಂದಿದ್ದಾಳೆ, ನಮಗೆ ಇರೋಳು ಒಬ್ಬಳೇ ಮಗಳು, ಅವಳು ಒಂದು ಸ್ವಲ್ಪ ತುಂಬ ಮುದ್ದಿಂದ ಸಾಕಿದ್ದೀವಿ, ಒಂದು ಸ್ವಲ್ಪ ಅವಳನ್ನು ನೀವೇ ಏನಾದರೂ ಹೇಳಿದ್ರೆ ನೀವೇ ಅವಳನ್ನು ಅನುಸರಿಸ್ಕೊಂಡು ಹೋಗಬೇಕು ಅಂತ ಹೇಳಿ ಶ್ರುತಿ ತಾಯಿಯವರು ಹೇಳ್ತಾ ಇರ್ತಾರೆ. ಅಯ್ಯೋ ಬೀಗ್ರೆ, ನೀವು ಅದ್ರ ಬಗ್ಗೆ ಏನೂ ಯೋಚನೆ ಮಾಡಬೇಡಿ, ಅವಳು ದೊಡ್ಡ ಮನೇಲಿ ಬೆಳೆದ ಹುಡುಗಿ, ಹಾಗಾಗಿ ನಮಗೂ ಗೊತ್ತು ಅವಳು ಏನು ಇದು ಮಾಡ್ತಾಳೆ ಅಂತ ಹೇಳಿ, ಅವಳು ಏನೇ ಹೇಳಿದ್ರು ನಾವು ಬೇಜಾರು ಮಾಡ್ಕೊಳ್ಳಲ್ಲ ಅಂತ ಹೇಳಿ ಶಾಂತಿಯವರು ಹೇಳ್ತಾರೆ. ಏನೋ ನಿಮ್ಮ ಮೇಲೆ ನಂಬಿಕೆ ಇಟ್ಟು ನಾನು ಆರಾಮಾಗಿ ಇರ್ತೀನಿ ಅಂತ ಹೇಳಿದ್ದಕ್ಕೆ ಶಾಂತಿಯವರು ನೀವೇನು ಯೋಚನೆ ಮಾಡಬೇಡಿ, ಇನ್ಮೇಲೆ ಅವ್ರ ಜವಾಬ್ದಾರಿ ನಂದು ಅಂತ ಹೇಳಿ ಹೇಳ್ತಾರೆ. ಈ ಕಡೆ ರೋಹಿಣಿ, ನೀವಿಬ್ಬರು ಬರೋದೇ ಇಲ್ಲ ಅಂದ್ಕೊಂಡೆ, ಆದರೆ ನೀವಿಬ್ಬರು ಬಂದ್ಬಿಟ್ಟಿದ್ದೀರಾ. ಅಷ್ಟೆಲ್ಲ ದೊಡ್ಡ ಜಗಳ ಆದರೂ ರವಿ ನೀನು ಬೇರೆ ಬೇರೆ ಇದ್ರಂತೆ, ಆದರೂ ಒಂದಾಗಿ ಬಂದ್ಬಿಟ್ಟಿದ್ದೀರಾ ಅಂತ ಹೇಳಿ ರೋಹಿಣಿ ಹೇಳಿದ್ದಕ್ಕೆ, ನೋಡಿ ಗಂಡ ಹೆಂಡ್ತಿ ಸಂಬಂಧ ಅಂದರೆ ಹಾಗೆ, ಒಂದು ಟೈಮು ಜಗಳ ಆಗತ್ತೆ, ಒಂದು ಟೈಮು ಕೋಪ ಮಾಡ್ಕೊತೀವಿ, ಆದರೆ ಒಬ್ರನ್ನೊಬ್ಬರು ಅರ್ಥ ಮಾಡಿಕೊಂಡು ಮತ್ತೆ ಒಂದಾಗ್ತೀವಿ ತಾನೇ. ಹಾಂ, ಹಾಗೆ ಗಂಡ ಹೆಂಡ್ತಿ ಅನ್ನೋದು ಏಳು ಏಳು ಜನ್ಮದ ಸಂಬಂಧ, ಅದನ್ನು ಅರ್ಥ ಮಾಡ್ಕೊಬೇಕು ಅಂತ ಹೇಳಿ ಈ ಕಡೆ ಮೀನಾ ಹೇಳ್ತಾ ಇರ್ತಾಳೆ. ಅದಕ್ಕೆ ಆ ರೀತಿ ಜಗಳ ಆಗೋದು ಯಾಕೆ, ಮತ್ತೆ ಒಂದಾಗೋದು ಯಾಕೆ ಅಂತ ಹೇಳಿ ರೋಹಿಣಿ ಹೇಳ್ತಾ ಇರ್ತಾಳೆ. ಹಾಗಾದರೆ ನಿಮ್ಮ ಗಂಡನೂ ಅಷ್ಟೇ ನಿಮ್ಮ ಹತ್ರ ಜಗಳ ಆಡ್ಕೊಂಡು ಹೊರಗಡೆ ಮಲ್ಕೊಂಡಿದ್ದಾರಲ್ವಾ ಅಂತ ಹೇಳಿದ್ದಕ್ಕೆ, ಅಯ್ಯೋ ಅವರು ಹೊರಗಡೆ ಮಲಗಿಲ್ಲ, ನಮ್ಮದೇನೂ ಜಗಳ ಆಗಿಲ್ಲ, ಸ್ವಲ್ಪ ಮಾತುಕತೆ ಆಯಿತು ಅಷ್ಟೇ ಅಂತ ಹೇಳಿ ರೋಹಿಣಿ ಹೇಳ್ತಾ ಇರ್ತಾಳೆ. ಅದನ್ನೇ ಜಗಳ ಅಂತ ಹೇಳೋದು. ನೋಡಿ, ನಿಮ್ಮ ಸಂಸಾರ ನಿಮ್ಮದು, ನಮ್ಮ ಸಂಸಾರ ನಮ್ಮದು, ಏನೇ ಆದರೂ ಅದನ್ನು ಅನುಸರಿಸ್ಕೊಂಡು ನಮ್ಮ ಪಾಡಿಗೆ ನಾವು ಹೋಗಬೇಕು ಅಂತ ಹೇಳಿ ಈ ಕಡೆ ಶ್ರುತಿ ಹೇಳ್ತಾ ಇರ್ತಾಳೆ. ಅದಕ್ಕೆ ರೋಹಿಣಿ, ಓಹೋ ಏನು ಇವಳು ವೇದಾಂತಿ ಥರ ಮಾತಾಡ್ತಾ ಇದ್ದಾಳೆ, ಮನೆ ಬಿಟ್ಟು ಹೋದ್ಮೇಲೆ ಏನು ತುಂಬ ಚೇಂಜ್ ಆಗಿದ್ದಾಳೆ ಅನಿಸುತ್ತೆ, ಈ ಮೀನನ ಜೊತೆ ಸೇರಿ ಇವಳು ಏನೋ ಮಾಡ್ತಾ ಇರಬೇಕು ಅಂತ ಹೇಳಿ ಮನಸ್ಸಲ್ಲೇ ಬೈಕೊತಾ ಇರ್ತಾಳೆ. ಜೊತೆಗೆ ಒಬ್ಬರು ಬಂದು ಹೂವು ಕೇಳ್ತಾರೆ. ಆಗ ಅವರು ಇಲ್ಲ ಅಂತ ಹೇಳಿದಾಗ, ಹೌದಾ ನೀವೇ ಹೂವು ಕೊಡಿ ಅಂತ ಹೇಳಿ ಕೇಳಿದ್ದಕ್ಕೆ ಶಾಂತಿ ಅವರು, ನೀವೇ ಇದ್ದಿದ್ರಲ್ಲ ಹೂವಮ್ಮ, ನೀವೇ ಒಂದು ಹೂವು ಕೊಟ್ಬಿಡಿ ಅಂದಾಗ ಶಾಂತಿ ಕೋಪದಿಂದ ಏನು ನಾನಾ ಅಂತ ಹೇಳಿದಾಗ, ಹೌದು ಈಗ ಹೆಂಗಿದ್ರು ನಿಮ್ಮ ಮನೇಲಿ ಹೂವು ಇರುತ್ತಲ್ವ, ಅವರು ಇಲ್ಲ ಅಲ್ವಾ, ಹಾಗಾಗಿ ನೀವೇ ಕೊಡಿ, ಒಂದು ಮೊಳ ಕೊಡಿ ಅಂತ ಹೇಳಿದಾಗ ನಾನಾ ಅಂತ ಹೇಳಿ ಈ ಕಡೆ ಕೂಗಾಡ್ತಾ ಇರ್ತಾರೆ. ಈ ಒಳ್ಳೆ ರಾಮಾಯಣ ಆಯಿತು, ಈ ಬೀಗರು ಬಂದಾಗಲೇ ಈ ರೀತಿ ಎಲ್ಲ ಆಗಬೇಕಾ, ಇವ್ರು ಏನು ಅಂದ್ಕೊಬೇಕು, ಒಳ್ಳೆ ಕೆಲಸ ಆಗೋಯ್ತು, ಇವ್ರ ಮುಂದೆ ನನಗೆ ಅವಮಾನ ಆಯಿತು ಅಂತ ಹೇಳಿ ಕೊನೆಗೆ ಹೂವು ತೆಗೆದು ಒಂದು ಮೊಳ ಕಟ್ ಮಾಡಿ ಕೊಡ್ತಾರೆ. ಏನು ಬೀಗ್ರೆ, ನೀವು ಅಷ್ಟೇ ಸೊಸೆ ಜೊತೆ ಸೇರಿಕೊಂಡು ಹೂವನ್ನೆಲ್ಲ ಮಾರೋದೆಲ್ಲ ಕಲ್ತ್ಬಿಟ್ಟಿದ್ದೀರಾ, ಹಾಂ ನೀವು ಇನ್ಮೇಲೆ ಈ ವ್ಯಾಪಾರ ಮಾಡ್ಬೋದಲ್ಲ ಅಂತ ಹೇಳಿ ಈ ಕಡೆ ಶ್ರುತಿ ತಾಯಿ ಶಾಂತಿಗೆ ಹೇಳ್ತಾ ಇರ್ತಾರೆ. ಈ ಕಡೆ ಶಾಂತಿಗೆ ಶ್ರುತಿ ತಾಯಿ ಶಾಂತಿಯವರಿಗೆ ಒಂಚೂರು ಅವಮಾನ ಮಾಡಬೇಕಲ್ಲ ಅಂತ ಹೇಳಿ ಅಂದ್ಕೊಂಡು, ಹಾಗೆ ಹೇಗಿದ್ರು ನಮ್ಮ ಮನೇಲಿ ಪೂಜೆ ಇದೆ, ಸುಮ್ಮನೆ ಅಲ್ಲಿ ಇಲ್ಲಿ ಯಾಕೆ ಹೋಗಬೇಕು, ನೀವೇ ಹೂವು ಕೊಟ್ಬಿಡಿ ಅಂತ ಹೇಳಿ ದುಡ್ಡು ಕೊಟ್ಟು ಹೂವು ಇಸ್ಕೊತಾರೆ. ಅದನ್ನು ಶ್ರುತಿ ನೋಡ್ತಾಳೆ. ಆಗ ಬಂದು, ವಾವ್ ಆಂಟಿ, ಎಷ್ಟು ಚೆನ್ನಾಗಿ ನೀವು ಹೂವು ಮಾರೋದನ್ನೆಲ್ಲ ಕಲಿತಾ ಇದ್ದೀರಾ, ನೀವು ಅಷ್ಟೇ ಮೀನಿನ ಜೊತೆ ಸೇರಿಕೊಂಡು ಇನ್ಮೇಲೆ ಅಂಗಡೀಲಿ ಕೂತ್ಕೊಂಡು ವ್ಯಾಪಾರ ಮಾಡಿ ವ್ಯಾಪಾರ ಮಾಡಿ ಅಂತ ಹೇಳಿ ಶ್ರುತಿ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಶಾಂತಿಗೆ ತುಂಬ ಕೋಪ ಬರುತ್ತೆ. ಏನು ಎಲ್ಲರೂ ಸೇರಿಕೊಂಡು ನನಗೆ ಅವಮಾನ ಮಾಡ್ತಾ ಇದ್ದೀರಾ ಅಂತ ಕೂಗಾಡಲು ಶುರು ಮಾಡಿದಾಗ ಶ್ರುತಿ, ಅಯ್ಯೋ ಆಂಟಿ, ನಾವೇನು ಅವಮಾನ ಮಾಡ್ತಾ ಇಲ್ಲ ನಿಮಗೆ, ನೋಡಿ ಎಷ್ಟು ಚೆನ್ನಾಗಿ ಮೊಳ ಎಲ್ಲ ಹಾಕ್ತೀರಾ, ಹಾಗಾಗಿ ಹೇಳ್ತಾ ಇದ್ದೀವಿ ಅಷ್ಟೇ, ಮೀನನ ಜೊತೆ ಕೂತ್ಕೊಂಡು ಇನ್ಮೇಲೆ ನೀವು ವ್ಯಾಪಾರ ಮಾಡಿ ಅಂತ ಕೂಗಾಡಲು ಶುರು ಮಾಡ್ತಾ ಇರ್ತಾರೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.